Honnavara ತಾಲೂಕಿನ ಬೇರಂಕಿಯ ಗ್ರಾಮ ಪಂಚಾಯತ್ ಕಚೇರಿ ಸ್ಥಳಾಂತರ ವಿಚಾರಕ್ಕೆ ಸಂಬಂಧಿಸಿದಂತೆ ಬೇರಂಕಿ ಗ್ರಾಮ ಪಂಚಾಯತ್ ಸದಸ್ಯ ಜಯಂತ್ ನಾಯ್ಕ್ ಮತ್ತು ಶೋಭಾ ಜಟ್ಟಿ ನಾಯ್ಕ್ ಇವರ ನೇತೃತ್ವದಲ್ಲಿ ಗ್ರಾಮಸ್ಥರಿಂದ ತಾಲೂಕು ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ ಘಟನೆ ನಡೆದಿದೆ. ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿ ನಂತರ ತಾಲೂಕಾ ಪಂಚಾಯತ್ ಕಚೇರಿ ಎದುರು ಜಮಾಯಿಸಿದರು. ಬೇರಂಕಿಯ ಗ್ರಾಮ ಪಂಚಾಯತ್ ಕಚೇರಿ ಮಳೆಗಾಲದಲ್ಲಿ ಭೂಕುಸಿತ ಪ್ರದೇಶದಲ್ಲಿರುವುದರಿಂದ ಹಿರಿಯ ಭೂವಿಜ್ಞಾನಿಗಳು ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ವರದಿಯನ್ನು ನೀಡಿರುವ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಅವರು ಜೂನ್ ಆರರಂದು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹನ್ನೆರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಪತ್ರದಲ್ಲಿ ಬೇರಂಕಿ ಗ್ರಾಮ ಪಂಚಾಯತ್ ಅನ್ನು ಸುರಕ್ಷಿತ ಕಟ್ಟಡ ಮತ್ತು ಗ್ರಾಮ ಪಂಚಾಯತ ಸ್ವಾಮಿತ್ವದ ಕಟ್ಟಡಕ್ಕೆ ಸ್ಥಳಾಂತರಿಸುವಂತೆ ಸೂಚಿಸಲಾಗಿತ್ತು. ಅಂತೆಯೇ ಬೇರಂಕಿ ಗ್ರಾಮ ಪಂಚಾಯತ್ ಅನ್ನು ಕೊಡಾಣಿಯ ಗ್ರಾಮ ಪಂಚಾಯತ್ಗೆ ತಾತ್ಕಾಲಿಕವಾಗಿ ಸ್ಥಳಾಂತರಿಸಲಾಗಿತ್ತು. ಆದರೆ ಈ ಹಿಂದೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಡೆಸಿದ ಗ್ರಾಮ ಪಂಚಾಯತ್ ಸಭೆಯಲ್ಲಿ ಸೆಪ್ಟೆಂಬರ್ ಮೂವತ್ತರ ನಂತರ ಮತ್ತೆ ಪುನಃ ಹಳೆಯ ಕಟ್ಟಡಕ್ಕೆ ಪಂಚಾಯತ ಸ್ಥಳಾಂತರಿಸುವುದು ಎಂಬ ಆದೇಶವನ್ನು ತೆಗೆದುಕೊಳ್ಳಲಾಗಿತ್ತು. ಆದರೆ ಸೆಪ್ಟೆಂಬರ್ ತಿಂಗಳು ಮುಗಿದು ಅಕ್ಟೋಬರ್ ತಿಂಗಳು ಪ್ರಾರಂಭವಾದರೂ ಸಹ ಬೇರಂಕಿಯ ಪಂಚಾಯತ್ ಮೂಲ ಕಟ್ಟಡಕ್ಕೆ ಸ್ಥಳಾಂತರವಾಗಿಲ್ಲ. ಈ ಬಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಯಾವುದೇ ಸ್ಥಳ ತಪಾಸಣೆಯನ್ನು ನಡೆಸಿಲ್ಲ. ಕಟ್ಟಡ ಯೋಗ್ಯವಾಗಿಲ್ಲ ಎಂದು ತೀರ್ಮಾನವನ್ನು ಅಧಿಕೃತವಾಗಿ ನೀಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಟ್ಟಡ ಕುಸಿಯುತ್ತದೆ ಎಂದು ಆದರೂ ಸಹ ಅದನ್ನು ಲಿಖಿತವಾಗಿ ನೀಡಲಿ, ಅಲ್ಲಿಯವರೆಗೆ ಮತ್ತೆ ಬೇರಂಕಿಯ ಮೂಲ ಕಟ್ಟಡಕ್ಕೆ ಗ್ರಾಮ ಪಂಚಾಯತ ಸ್ಥಳಾಂತರ ಆಗಲಿ ಎಂದು ಒಕ್ಕೊರಲ ಧ್ವನಿಯಲ್ಲಿ ಗ್ರಾಮಸ್ಥರು ಹೇಳಿದರು. ಇನ್ನು ತಾಲೂಕಾ ಪಂಚಾಯತ್ ಅಧಿಕಾರಿ ಜನರೊಟ್ಟಿಗೆ ಸರಿಯಾಗಿ ಸ್ಪಂದಿಸದೇ ಇದ್ದಾಗ ನೆರೆದಿದ್ದ ಜನರು ಆಕ್ರೋಶವನ್ನು ಹೊರಹಾಕಿದರು. ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ ಎಂದು ನಾವು ಹೇಳಲು ಬಂದಿದ್ದೇವೆ, ಆದರೆ ನೀವು ನಮ್ಮ ಮನವಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ.
ಆಡಳಿತಾಧಿಕಾರಿಗಳು ಇಲ್ಲಿಗೆ ಬರಬೇಕು ಎಂದು ಜನರು ಪಟ್ಟು ಹಿಡಿದರು. ಬಿಸಿಲಲ್ಲೇ ಕುಳಿತಿದ್ದ ಜನರು ತಾಲೂಕು ಆಡಳಿತಾಧಿಕಾರಿ ಎನ್ಆರ್ ಹೆಗಡೆ ಬಂದ ಬಳಿಕ ಅವರ ಜೊತೆಯಲ್ಲಿ ಮಾತನಾಡಿದರು. ಅಧಿಕಾರಿಗಳು ಮಾತಿಗೆ ತಪ್ಪಿದ್ದೀರಿ ಎಂದರು. ಅಲ್ಲದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಮಾಹಿತಿಯನ್ನು ನೀಡಿ ಒಂದು ತಿಂಗಳಿಗೆ ಸಮೀಪ ಬಂತು, ಆದರೂ ಸಹ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ, ಹೀಗಾದರೆ ಹೇಗೆ ಎಂದು ಪ್ರಶ್ನೆಗಳ ಸುರಿಮಳೆಯನ್ನು ಗೈದರು. ಈ ವೇಳೆ ನ್ಯಾಯವಾದಿ ವಿಕ್ರಮ್ ನಾಯ್ಕ್ ಪ್ರತಿಭಟನಾ ನಿರತರ ಪರವಾಗಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಪ್ರತಿಭಟನೆಯನ್ನು ಇಷ್ಟಕ್ಕೆ ನಿಲ್ಲಿಸುವುದಿಲ್ಲ, ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದಲ್ಲಿ ನಾವು ಕೊಡಾಣೆಯ ಸಭಾಭವನದಲ್ಲಿರುವ ಗ್ರಾಮ ಪಂಚಾಯತ ಕಚೇರಿಗೆ ಬೀಗವನ್ನು ಜಡಿಯುತ್ತೇವೆ, ಅಲ್ಲಿಯೂ ಪ್ರತಿಭಟನೆಯನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಮಾಡುತ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡಿದರು. ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿ ಎನ್ಆರ್ ಹೆಗಡೆ ಜನರ ಮನವಿಗೆ ಸ್ಪಂದಿಸಿ ತಮ್ಮ ಕೈಲಾದ ಸಹಾಯವನ್ನು ಮಾಡುತ್ತೇನೆ, ಈ ವಿಚಾರವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಜರೂರಾಗಿ ಸ್ಥಳ ಪರಿಶೀಲನೆಯನ್ನು ಮಾಡಿ ವರದಿಯನ್ನು ನೀಡುವಂತೆ ಒಂದು ಪತ್ರವನ್ನು ಕಳುಹಿಸಿದರು. ಬಳಿಕ ಪ್ರತಿಭಟನೆಯನ್ನು ಗ್ರಾಮಸ್ಥರು ನಿಲ್ಲಿಸಿದರು.
ತಮ್ಮ ಅಭಿಪ್ರಾಯ ಏನಿದೆಯಲ್ಲ, ಹಳೆ ಕಟ್ಟಡದಲ್ಲಿ ಮುಂದುವರಿಬೇಕು, ಅದು ಆಚೆ ಹೊರಡ್ಬೇಕು, ತಾವು ಕೂಡ ಸ್ಪಷ್ಟವಾಗಿ ಹೇಳಿದ್ದೀರಿ. ಆ ಗಡಿ ಭೂ ವಿಜ್ಞಾನದವರು ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ ಅಂತ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಕೊಟ್ಟಿದ್ದೀರಿ.
ಬೇಡ.
ಅದು ಏನೇ ಇದ್ರೂ ಕೂಡ ತಾಂತ್ರಿಕವಾಗಿ ನಾವು ನಿರ್ಧಾರ ಮಾಡುವ ಅಧಿಕಾರಿಗಳಾಗಿರುವುದಿಲ್ಲ. ಸಾರ್ವಜನಿಕ ಅಭಿಪ್ರಾಯ ಏನಿದೆಯೋ ತಕ್ಷಣಕ್ಕೆ ನಾವೇನ್ ಮಾಡ್ಬೇಕಾಗಿದೆ, ಸಂಬಂಧಪಟ್ಟ ಇಲಾಖೆಗೆ ಮತ್ತು ಸಿ ಒ ಸರ್ಗೆ ಅಭಿಪ್ರಾಯವನ್ನು ಹೇಳಬೇಕಾಗಿತ್ತು. ಹಾಗಾಗಿ ಲಿಖಿತವಾಗಿ ಅವ್ರ ಜೊತೆ ಕೂಡ ಮೌಖಿಕವಾಗಿ ಮಾತಾಡಿದ್ದೇನೆ, ಲಿಖಿತವಾಗಿ ಕೂಡ ಹೇಳಿದ್ದೇನೆ. ಒಂದ್ ಅಥವಾ ಎರಡು ದಿನದಲ್ಲಿ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ತಾಂತ್ರಿಕ ವರದಿ ಬಂದ್ರೆ ತಮ್ಗೆ ಅಪ್ಡೇಟ್ ಮಾಡ್ತೇವೆ. ಇದ್ರ ಬಗ್ಗೆ ಇ ಅವರಿಗೂ ಕೂಡ ಫಾಲೋ ಅಪ್ ಮಾಡ್ಲಿಕ್ಕೆ ಹೇಳ್ತೇವೆ. ನಾನು ಕೂಡ ಸಿ ಒ ಅವರ ಪಿ ಎ ಜೊತೆ ನಿರಂತರ ಸಂಪರ್ಕದಲ್ಲಿದ್ದರು. ತಮ್ಮ ಅಭಿಪ್ರಾಯ ಏನಿದಾವೆ ಒಂದ್ ಅಥವಾ ಎರಡು ದಿನದಲ್ಲಿ ಇತ್ಯರ್ಥಪಡಿಸೋದಕ್ಕೆ ಕ್ರಮ ವಹಿಸ್ತೇವೆ.
ಗ್ರಾಮದ ಸುಮಾರು ನೂರಕ್ಕೂ ಹೆಚ್ಚಿನ ಜನರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆ ನ್ಯಾಯವಾದಿ ವಿಕ್ರಮ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಜಯಂತ್ ನಾಯ್ಕ್, ಗ್ರಾಮಸ್ಥ ಪ್ರದೀಪ್ ನಾಯ್ಕ್ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿದರು.
ಒಂದಾನ ವೇಳೆ ನಾಳೆ ಅವರು ಒಪ್ಪಿಗೆ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೆ ಅವ್ರು ಕಾನೂನು ಹೋರಾಟ ಮಾಡ್ತಾರೆ. ಮತ್ತೆ ಶಾಂತಿಯುತವಾಗಿ ಇಲ್ಲೇನು ಮಾಡಿದಾರಲ್ಲ ಅಲ್ಲೂ ಸಹ ಪಂಚಾಯತ್ ಅವ್ರು ಏನದೆ ಅಲ್ಲೇ ಮತ್ತೆ ಕೂತ್ಕೊಂತಾರೆ. ಇಲ್ಲಿ ಇಷ್ಟೇ ಅಲ್ಲ, ಬಹಳ ಹೆಂಗಸರು ಅಂತೆಲ್ಲ ಇಲ್ಲಿ ಹಳ್ಳಿ ಅಲ್ಲಿಂದ ಬರೋದು ಕಷ್ಟ ಇದೆ. ಅಲ್ಲಿ ಮುನ್ನೂರು ನಾಲ್ಕುನೂರು ಜನ ಕಾಯಂ ಆಗಿ ಅಲ್ಲೇ ಕೂತ್ಕೊಂತಾರೆ. ಮತ್ತೆ ಆವಾಗ ಈ ಸಿ ಅವರು ಅಲ್ಲಿ ಬರ್ಬೇಕಾಗ್ತದೆ. ಹಂಗಾಗಿ ಈಗ ನಾವು ಹೇಳ್ತೇವೆ, ಶಾಂತಿಯುತವಾಗಿ ಅವ್ರು ಇಲ್ಲಿ ತನಕ ಮಾಡಿ ನಡ್ಕೊಂಡಿದ್ದಾರೆ, ಮುಂದೂ ನಡ್ಕೊಂತಾರೆ, ಕಾನೂನು ಅಂತ ಹೋರಾಟನೂ ಮಾಡ್ತಾರೆ. ಆದ್ರೆ ಈಗ ಏನಂದ್ರೆ ಇವರು ಏನು ಕಾನೂನು ಅಂತ ಏನ್ ಮಾಡ್ಕೊಂಡಿದ್ರು ಆ ಪ್ರಕಾರ ಅಧಿಕಾರಿಗಳು ನಡ್ಕೋಬೇಕು ಮೂವತ್ತಕ್ಕೆ. ಯಾಕಂದ್ರೆ ಊರಲ್ಲಿ ಅಶಾಂತಿ ಹಾಡು ಹಾಳು ಹಾಳಾಗಬಾರ್ದು, ಅಶಾಂತಿ ಮೂಡಬಾರ್ದು. ಈ ಏನು ಇಲ್ಲ ಇವತ್ತು ಏನು ಆಗ್ತದೆ ಅದು ಅಧಿಕಾರಿಗಳ ತಪ್ಪಿನಿಂದ, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ ಅವರು. ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ, ಇವರು ಅಜಾಗರೂಕತೆಯಿಂದ ಈ ರೀತಿ ನಡೀತಾ ಇದೆ.
ಆಡಳಿತಾಧಿಕಾರಿಗಳು ಆರ್ ಡಿ ಪಿ ಆರ್ನಲ್ಲಿ ನಾವು ಇಂಜಿನಿಯರ್ ಕರೆಸಿ ವೆರಿಫಿಕೇಶನ್ ಮಾಡ್ತಾ ಅಂತ ಹೇಳಿದ್ರು. ಅದೆಲ್ಲ ಸಂಬಂಧ ಪಡೋದಿಲ್ಲ ನಮಗೆ. ಈ ಲೆಟರ್ದಲ್ಲೂ ಅದೇ. ಯಾಕಂತಂದ್ರೆ ಮೂವತ್ತು ಆ, ಒಂಬತ್ತಕ್ಕೆ ನಾವು ಶಿಫ್ಟ್ ಮಾಡ್ತಾ ಬೇರಂಕಿ ಕಟ್ಟಡಕ್ಕೆ ಅಂತೆ ಅಧ್ಯಕ್ಷರು, ಪಿ ಡಿ ಅವರು, ಉಳಿದ ಮೆಂಬರು ಎಲ್ಲ ಸಹಿ ಹಾಕೊಂಡು ಈ ಲೆಟರಲ್ಲೂ ಅದೇ. ಆ, ಮತ್ತೆ ಯಾವ ಆದೇಶನೂ ನಮಗೆ ಅನ್ವಯಿಸುವುದಿಲ್ಲ ಅಂತ ಸ್ವಂತ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಹೇಳಿದ್ದಾರೆ. ಹಾಗಿರುವಾಗ ಈಗ ಒಂದು ಒಂದು ಕೂಡಿಸಿ ಪಂಚಾಯತರಲ್ಲಿ ಶಿಫ್ಟ್ ಮಾಡಲು ವಿಫಲರಾಗಿದ್ದಾರೆ.
ಸಾರ್ವಜನಿಕ ಪಂಚಾಯತು ಹೊಣತಗುಳಿ ಈ ಮೂಲ ಕಟ್ಟಡದಲ್ಲಿ ಇರುವುದರಿಂದ ಮೂರು ನಾಲ್ಕು ಗ್ರಾಮಕ್ಕೆ ನಡುಮಧ್ಯದಲ್ಲಿ ಇರ್ತದೆ. ಮತ್ತು ಅಲ್ಲಿ ಅಧಿಕಾರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಒತ್ತಡ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಅವರು ಮೂವತ್ತನೇ ತಾರೀಕಿಗೆ ಕೊಟ್ಟಂತ ಆದೇಶವನ್ನ ಮೀರಿ ಈ ಮುಂದಿನ ಕಾನೂನಿನ ಇದಕ್ಕೆ ಹೊರಡ್ತಾ ಇದ್ದಾರೆ. ಸಾರ್ವಜನಿಕರು ಅಲ್ಲಿ ಧರಣಿ ಕೂತವಾಗ ನಾವು ಮೂವತ್ತನೇ ತಾರೀಕಿಗೆ ಶಿಫ್ಟ್ ಮಾಡ್ತೀವಿ, ಮಳೆಗಾಲ ಮಾನ್ಸೂನ್ ಮುಗಿಲಿ ಅಂತ ಹೇಳಿದ್ರು. ಅದರಿಂದ ಸಾರ್ವಜನಿಕರಲ್ಲಿ ಬಿಟ್ಟಿರು. ಮೂಲ ಕಟ್ಟಡದು ಹದಿನೈದು ವರ್ಷದ ಬಿಲ್ಡಿಂಗ್, ಅದು ಕಟ್ಟಡ ಶಿಥಿಲಾವಸ್ಥೆ ಇಲ್ಲ. ಅವರು ಅವೈಜ್ಞಾನಿಕ ಕಾಮಗಾರಿ, ಜೆ ಎಂ ಜಿ ಹಗರಣದಿಂದ ಅವೈಜ್ಞಾನಿಕ ಕಾಮಗಾರಿಯಿಂದ ಭೂಕುಸಿತ ಉಂಟು ಮಾಡಿ ಸಾರ್ವಜನಿಕ ಸರ್ಕಾರಿ ಕಟ್ಟಡ, ಸರ್ಕಾರಿ ಆಸ್ತಿಯನ್ನ ಪಿ ಡಿ ಅವರು ಮತ್ತು ಅಲ್ಲಿರುವ ಅಧಿಕಾರಿಗಳು ಹಾಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಕ ಪಂಚಾಯತಲ್ಲಿ ಭೂಕುಸಿತ ಪ್ರದೇಶ ಭೂಗಣಿಗೆ ಇಲಾಖೆಯವರಿಗೂ ಗೊತ್ತಿದೆ, ಬೇಕಾದಷ್ಟು ಕಡೆ ಇದೆ. ಆದ್ರೆ ಅಲ್ಲಿ ಅಷ್ಟರ ಮಟ್ಟಿಗೆಲ್ಲ ಅದು ಹತ್ತು ಫುಟು, ಅದಕ್ಕಿಂತ ಕೆಳಗಡೆ ಮುನ್ನೂರು ಫುಟು ನಾಲ್ಕುನೂರು ಫುಟು ಸಾರ್ವಜನಿಕರ ಮನೆ ಇದೆ.
ಒಟ್ನಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ ಸ್ಥಳಾಂತರ ವಿಚಾರ ಬೇರಂಕಿ ಹಾಗೂ ಕೊಡಾಣಿ ಗ್ರಾಮದ ಜನರಲ್ಲಿ ಅಶಾಂತಿ ಮೂಡಲು ಕಾರಣವಾಗಿದೆ. ಇದಕ್ಕೆ ಅಧಿಕಾರಿಗಳೇ ನೇರ ಹೊಣೆ ಎನ್ನುವುದು ಬೇರಂಕಿ ಗ್ರಾಮಸ್ಥರ ಆರೋಪವಾಗಿದೆ. ಅಧಿಕಾರಿಗಳು ನೀಡಿದ ಭರವಸೆಯಂತೆ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕಿದೆ. Nagaraj Naik, Nudisiri news, Honnavar.